ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿರೀಕ್ಷೆಯನ್ನು ಮೀರಿದಂಥ ಫಲಿತಾಂಶ ಬಂದಿದೆ ಮಹಾರಾಷ್ಟ್ರದಲ್ಲಿ. ಈ ಮಟ್ಟಿನ ಯಶಸ್ಸನ್ನ, ಈ ಮಟ್ಟಿನ ಪ್ರಚಂಡ ವಿಜಯವನ್ನ ನಾವು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಈ ರೀತಿಯ ಪರಾಭವವನ್ನು, ವಿಪಕ್ಷಗಳ ಪರಾಭವವನ್ನು ಯಾರೂ ಕೂಡ ಎಣಿಸಿರಲಿಲ್ಲ. ಅಂತ ದೊಡ್ಡದಾದಂಥ ವರವನ್ನು ಕೊಟ್ಟಿದ್ದಾರೆ ಮಹಾರಾಷ್ಟ್ರದ ಹಿಂದೂಗಳು, ಮಹಾರಾಷ್ಟ್ರದ ಮತದಾರರು. ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ಇದು ಧರ್ಮ ಅಧರ್ಮದ ಹೋರಾಟ ಅಂತ. ನೂರಕ್ಕೆ ನೂರರಷ್ಟು ದಿಟ್ಟವಾಗಿದೆ ಮಹಾರಾಷ್ಟ್ರದ ವಿಚಾರದಲ್ಲಿ. ನಿನ್ನೆ ಸಂಜೆ DevendraFadnavis ಒಂದು ಸಂದರ್ಶನದಲ್ಲಿ ಹೇಳ್ತಾ ಇದ್ರು, ನಾವು ಕಳೆದ ಬಾರಿ ನೂರ ಐದು ಸ್ಥಾನಗಳನ್ನು ಗೆದ್ದಿದ್ದೀವಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಈ ಬಾರಿ ಕೂಡ ಅಷ್ಟೇ ಸ್ಥಾನಗಳು ಖಚಿತವಾಗಿ ನಮಗೆ ಬರ್ತಾವೆ ಅಂತ. ಈಗ ನೋಡಿದರೆ ನೂರ ಮೂವತ್ತು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಂದಿದೆ. ಇನ್ನೂ ಹೆಚ್ಚಿನ ಸ್ಥಾನಗಳನ್ನು ಗಳಿಸುವಂಥ ಸಾಧ್ಯತೆ ಇದೆ. ಇಡೀ ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮಿತ್ರಕೂಟ ಸಂಪೂರ್ಣ ಸ್ವೀಪ್ ಮಾಡಿದೆ. ಉದ್ಧವ್ ಠಾಕ್ರೆ, ಕಾಂಗ್ರೆಸ್ಸು ಮತ್ತು ಶರದ್ ಪವಾರ್ ಲೆಕ್ಕಕ್ಕಿಲ್ಲದ ಹಾಗೆ, ರಾಜಕಾರಣದ ಪಡಸಾಲೆಯಲ್ಲಿ ಲೆಕ್ಕಕ್ಕಿಲ್ಲದ ಹಾಗೆ ಹೊರಟು ಹೋಗಿದ್ದಾರೆ, ವೈಪ್ ಔಟ್ ಆಗಿದ್ದಾರೆ. ಮೊದಲು ಸಂಖ್ಯೆಯನ್ನು ಹೇಳ್ಬಿಡ್ತೇನೆ. ಈಗ ಬೆಳಗಿನ ಹತ್ತುವರೆಗೆ ತಮ್ಮೆದುರಿಗೆ ನಾನು ಅಂಕಿ ಸಂಖ್ಯೆಗಳನ್ನು ಹೇಳ್ತಾ ಇರೋದು. ಇದು ಏರುಪೇರಾಗುವ ಸಾಧ್ಯತೆ ಇದೆ, ತುಂಬ ಜಾಸ್ತಿ ಏರುಪೇರಾಗುವ ಯಾವ ಲಕ್ಷಣಗಳು ಇಲ್ಲ. ಮಹಾ ಮಹಾರಾಷ್ಟ್ರದ ಮಹಾಯುತಿ ಅಂತ ಏನು ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿ, ಏಕನಾಥ್ ಶಿಂದೆ ಹಾಗೂ ಅಜಿತ್ ಪವಾರ್ ಅವರ ಬಣಕ್ಕೆ, ಈ ಕ್ಷಣದಲ್ಲಿ ಎರಡು ನೂರ ಹದಿನೆಂಟು ಸ್ಥಾನಗಳು ಲಭ್ಯ ಆಗಿರುವ ಸಾಧ್ಯತೆಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾವೆ. ಎರಡು ನೂರ ಹದಿನೆಂಟು ಒಟ್ಟು ಸ್ಥಾನಗಳಿರೋದೇ ಎರಡು ನೂರ ಎಂಬತ್ತೆಂಟು. ಎರಡು ನೂರ ಎಂಬತ್ತೆಂಟಕ್ಕೆ ನೂರ ನಲವತ್ತೈದು ಸ್ಥಾನಗಳು ಬಂದರೆ ಸಾಕು. ನೂರ ನಲವತ್ತೈದು is a magic number. ಆದರೆ ಎರಡು ನೂರ ಹದಿನೆಂಟು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮಿತ್ರಕೂಟ ಮುಂದಿದೆ. ಅಂದರೆ ಈ ಬಾರಿಯ ಚುನಾವಣೆಯಲ್ಲಿ ಟೂ ಥರ್ಡ್ ಮೆಜಾರಿಟಿಯಲ್ಲಿ ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರವನ್ನು ನಡೆಸಲಿದೆ. ಯಾವ ಮಹಾರಾಷ್ಟ್ರದಲ್ಲಿ ಎಲ್ಲ ಮುಸಲ್ಮಾನರು ಒಕ್ಕಟ್ಟಾಗಿದ್ದರು, ಯಾವ ಮಹಾರಾಷ್ಟ್ರದಲ್ಲಿ ದೇಶದ ಮುಸಲ್ಮಾನರೆಲ್ಲ ಈ ಬಾರಿ ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಬೇಕು ಅಂತ ಲೆಕ್ಕಾಚಾರವನ್ನು ಹಾಕ್ತಾ ಇದ್ರು, ಅಂತ ಮಹಾರಾಷ್ಟ್ರದಲ್ಲಿ ಯಾವ ಉಲೇಮಾ ಬೋರ್ಡ್ನ ಕೆಲಸವೂ ನಡೆಯಲಿಲ್ಲ, ಯಾವ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನ ಕರೆಗೂ ಯಾವ ಮತದಾರರು ಜಗ್ಗಲಿಲ್ಲ. ಅಂದರೆ ಮುಸಲ್ಮಾನ ಮತಗಳು ಧ್ರುವೀಕರಣ ಆಗಿದ್ದು ಹೌದು, ಆದರೆ ಹಿಂದೂ ಮತಗಳ ಒಗ್ಗಟ್ಟಿನ ಮುಂದೆ, ಹಿಂದೂ ಮತಗಳ ಕ್ರೋಢೀಕರಣದ ಮುಂದೆ, ಧ್ರುವೀಕರಣ ಮುಂದೆ ಈ ರೀತಿಯಾದಂಥ ಜಿಹಾದಿ ಮನಸ್ಥಿತಿ ಈ ಬಾರಿ ಕೆಲಸವನ್ನೇ ಮಾಡಲಿಲ್ಲ.
ನನಗೆ ಅಚ್ಚರಿಯಾಗಿದ್ದೇನು ಅಂದರೆ, ಯಾವಾಗ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ನಲವತ್ತ್ಮೂರು ನಲವತ್ನಾಲ್ಕರಲ್ಲಿ ಜಿನ್ನ ಹದಿನಾಲ್ಕು ಕರಾರುಗಳನ್ನು ಷರತ್ತುಗಳನ್ನು ಬರೆದು ಕೊಟ್ಟಿದ್ನೋ, ಅವತ್ತಿನ ಕಾಲಘಟ್ಟದಲ್ಲಿಯೇ ಜವಾಹರ್ಲಾಲ್ ನೆಹರು ಅವರು ಅದನ್ನು ರಿಜೆಕ್ಟ್ ಮಾಡಿದರು. ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಇದು ಸಾಧ್ಯವೇ ಇಲ್ಲ ಅಂತ ಹೇಳಿದರು. ಅದೇ ಪಟ್ಟಿಗೆ ಮತ್ತೆ ಮೂರನ್ನು ಸೇರಿಸಿ ಈ ಬಾರಿ ಉಲೇಮಾ ಬೋರ್ಡ್ನವರು ತಂದು ಎದುರುಗಡೆ ಹಿಡಿದಾಗ ಇದೇ ಉದ್ಧವ್ ಠಾಕ್ರೆ, ಇದೇ ಕಾಂಗ್ರೆಸ್ಸು, ಇದೇ ಶರದ್ ಪವಾರು ಈ ಎಲ್ಲ ಷರತ್ತುಗಳಿಗೆ ನಮ್ಮ ಒಪ್ಪಿಗೆ ಇದೆ ಅಂತ ಹೇಳಿ ಈ ದೇಶವನ್ನು ಹರಾಜಿಡ್ಲಿಕ್ಕೆ ಹೊರಟಿದ್ರಲ್ಲ, ಅದ್ರ ಬಗ್ಗೆ ನಮಗೆ ಆತಂಕ ಇತ್ತು. ಎಕ್ಸಿಟ್ ಪೋಲ್ ಬಂದಾಗಲೂ ಕೂಡ ಈ ಮಟ್ಟಿನ ಯಶಸ್ಸು ಬರುತ್ತೆ ಅಂತ ಯಾವ ಎಕ್ಸಿಟ್ ಪೋಲ್ಗಳು ಹೇಳಲಿಲ್ಲ. ನಿನ್ನೆಯ ಸರ್ವೆ ರಿಪೋರ್ಟು, ಮತಗಟ್ಟೆಯ ಸರ್ವೆ ರಿಪೋರ್ಟು ನೂರ ಎಂಬತ್ತು ಸ್ಥಾನಗಳನ್ನು ಗಳಿಸಬಹುದು ಅಂತ ಹೇಳಿದರು. ಆದರೆ ಈಗ ನೋಡಿದರೆ ಎರಡು ನೂರ ಹದಿನೆಂಟು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟ ಮುಂದಿದೆ. ಅತ್ಯಂತ ಹೀನಾಯವಾದಂಥ ಸೋಲನ್ನು ಕಾಣ್ತಾ ಇರೋದು ಕಾಂಗ್ರೆಸ್ ಪಕ್ಷ, ಶರದ್ ಪವಾರ್ ಪಕ್ಷ ಹಾಗೂ ಉದ್ಧವ್ ಠಾಕ್ರೆ. ಎಷ್ಟೆಷ್ಟಿದೆ ಅವ್ರ ಸ್ಥಾನ? ಅವರ ಒಟ್ಟು ಸ್ಥಾನಗಳು ಐವತ್ತೊಂಬತ್ತು. ಇಪ್ಪತ್ತೆರಡು ಸ್ಥಾನಗಳಲ್ಲಿ ಕಾಂಗ್ರೆಸ್ ಮುಂದಿದೆ, ಇಪ್ಪತ್ತೊಂದು ಸ್ಥಾನಗಳಲ್ಲಿ ಉದ್ಧವ್ ಠಾಕ್ರೆ ಬಣ ಮುಂದಿದೆ, ಹದಿನಾಲ್ಕು ಸ್ಥಾನಗಳನ್ನು ಶರದ್ ಪವಾರ್ ಉಳಿಸ್ಕೊಂಡಿದ್ದಾರೆ. ಯಾವ ಶರದ್ ಪವಾರ್ ಮಹಾರಾಷ್ಟ್ರದ ಚಾಣಕ್ಯ ಅಂತ ಹೇಳಲಾಗ್ತಾ ಇತ್ತು, ಯಾವ ಶರದ್ ಪವಾರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಬೇಕಾದಂಥ ಲಾರ್ಜೆಸ್ಟ್ ವೋಟಿಂಗನ್ನು ಪಡೆದಿತ್ತು ಭಾರತೀಯ ಜನತಾ ಪಾರ್ಟಿ, ನೂರ ಐದು ಸ್ಥಾನಗಳನ್ನು ಗಳಿಸಿತ್ತು. ಆ ಸಂದರ್ಭದಲ್ಲಿ ಮೈತ್ರಿಕೂಟವನ್ನು ಒಡೆದು ಉದ್ಧವ್ ಠಾಕ್ರೆ ಅವರಿಗೆ ಮುಖ್ಯಮಂತ್ರಿ ಮಾಡಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲಾರ್ದಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಷಡ್ಯಂತ್ರವನ್ನು ಮಾಡಿದರು. ಮುಂದೆ ಏಕನಾಥ್ ಶಿಂದೆ ಬಂಡಾಯ ಬಂದರು, ಅದಾದ್ಮೇಲೆ ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು, ಅದು ಬೇರೆ ವಿಚಾರ. ಆದರೆ ಜನರ ಮ ಜನಾದೇಶದ ವಿರುದ್ಧವಾಗಿ ಶರದ್ ಪವಾರ್ ಅವತ್ತು ಬಹಳ ದೊಡ್ಡ ಮಟ್ಟದ ಕುತಂತ್ರವನ್ನು ಮಾಡಿದರು. ಮಾಡಿದ್ದಷ್ಟೇ ಅಲ್ಲ, ಮೂಗಿಗೆ ತುಪ್ಪ ಹಚ್ಚಿ ಕೇವಲ ಎರಡು ವರ್ಷ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿಯಾಗಿದ್ದಾಗ ಶರದ್ ಪವಾರ್ ತಮ್ಮದೇ ಆಟವನ್ನು ನಡೆಸಿ ಮಹಾರಾಷ್ಟ್ರದ ರಾಜಕಾರಣವನ್ನು ಸಂಪೂರ್ಣವಾಗಿ ಅರಾಜಕತೆಗೆ ತಳ್ಳಿದವರು. ಎಂಬತ್ತೈದನೇ ವಯಸ್ಸು ವಯಸ್ಸಿನಲ್ಲಿ ಈ ಮನುಷ್ಯನ ದುರಾಸೆ, ಈ ಮನುಷ್ಯನ ರಾಜಕೀಯ ಷಡ್ಯಂತ್ರಗಳನ್ನು ನೋಡಿದರೆ ಭಾರತದ ರಾಜಕಾರಣಿಗಳ ಬಗ್ಗೆ ನಮಗೆ ಇನ್ನಿಲ್ಲದ ಹಾಗೆ ಹತಾಶ ಮನಸ್ಥಿತಿ ಉಂಟಾಗತ್ತೆ, ಇವ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಅವರ್ಷನ್ ಬರುತ್ತೆ. ಅಂಥ ಸ್ಥಿತಿಯಲ್ಲಿ ಈ ಬಾರಿ ಮತದಾರ ಎಂಥ ಪಾಠ ಕಲಿಸಿದ್ದಾನೆ ಅಂದರೆ, ಶರದ್ ಪವಾರ್ ಮನೆಯನ್ನು ತೋರಿಸ್ತಾರೆ ಟಿ ವಿ ಚಾನಲ್ನಲ್ಲಿ ಸಿಲ್ವರ್ ಓಕ್ ಅಂತ, ಒಂದು ನರಪಿಳ್ಳೆ ಅವರ ಮನೆಯ ಮುಂದೆ ಕಾಣೋದಿಲ್ಲ. ಈ ಕಡೆ ಉದ್ಧವ್ ಠಾಕ್ರೆ ಮನೆ ಮುಂದೆ ಕ್ಯಾಮರಾ ಇಡಲಾಗತ್ತೆ, ಸಂಜಯ್ ರಾವತ್ ಹೊರಗಡೆ ಬರ್ತಾನೆ, ಅಡಾಣಿಯಿಂದ ಇವ್ರು ಗೆದ್ದದ್ದು ಅಂತ ಹತಾಶ ಮನಸ್ಥಿತಿಯಲ್ಲಿ ಹೇಳ್ತಾನೆ. ಅಂದರೆ ಮಹಾರಾಷ್ಟ್ರದ ಮತದಾರರಿಗೆ ಈ ಮನುಷ್ಯ ಅವಮಾನವನ್ನು ಮಾಡ್ತಾ ಇರೋದು ಸಂಜಯ್ ರಾವತ್. ಆದರೆ ಭಾರತೀಯ ಜನತಾ ಪಾರ್ಟಿ ಯಾವ ಮಟ್ಟಿನ ಸಂಯಮವನ್ನು ಕಾಯ್ಕೊಂಡಿದೆ ಅಂತಂದರೆ, ಎಲ್ಲಿಯೂ ಕೂಡ ಅಟಾಟೋಪವನ್ನು ಮಾಡಲಾರ್ದೆ ಈ ಜಯವನ್ನು, ಈ ಪ್ರಚಂಡ ವಿಜಯವನ್ನು ಅತ್ಯಂತ ಸಮಚಿತ್ತದಿಂದ ಸ್ವೀಕರಿಸಿದ್ದು ಅವರ ನಾಯಕರ ಮಾತುಗಳನ್ನು ಕೇಳಿದ್ರೆ ಗೊತ್ತಾಗ್ತಾ ಇದೆ. ಇನ್ನು ಜಾರ್ಖಂಡ್ ವಿಷಯಕ್ಕೆ ಬರೋಣ. ಜಾರ್ಖಂಡ್ ಬೆಳಗಿನ ಒಂಬತ್ತುವರೆವರೆಗೂ ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟ ಎನ್ ಡಿ ಎ ಬಹಳ ಮುನ್ನೆಲೆಯಲ್ಲಿತ್ತು. ಆದರೆ ಈ ಕ್ಷಣದಲ್ಲಿ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ಜಾರ್ಖಂಡ್ ಮುಕ್ತಿ ಮೋರ್ಚಾ ಹೆಚ್ಚಿನ ಸ್ಥಾನಗಳನ್ನು ಗಳಿಸುವಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಎನ್ ಡಿ ಎ ಒಕ್ಕೂಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಎನ್ ಡಿ ಎ ಒಕ್ಕೂಟಕ್ಕೆ ಈ ಕ್ಷಣದಲ್ಲಿ ಮೂವತ್ತು ಸ್ಥಾನಗಳು ಲಭ್ಯ ಆಗಿದ್ದಾವೆ. ಅಲ್ಲಿ ನಲವತ್ತು ಸ್ಥಾನ ನಲವತ್ತೊಂದು ಸ್ಥಾನಗಳು ಇರಬೇಕು. ಐವತ್ತು ಸ್ಥಾನಗಳಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ ಮುಂದಿದೆ. ಇನ್ನೂ ಸುಮಾರು ಸಮಯ ಇರುವುದರಿಂದ ಯಾವ ರೀತಿಯ ಫೋಟೋ ಫಿನಿಶ್ ಆಗಬಹುದು ಅದರ ಬಗ್ಗೆ ಕಾದು ನೋಡಬೇಕು. ಆದರೆ ಅತಿ ಹೆಚ್ಚು ಈಗ ಭಾರತ ದೇಶದಲ್ಲಿ ಹೆಚ್ಚು ಚರ್ಚೆಗೆ ಗ್ರಾಸ ಆಗಿದ್ದು, ವಿವಾದಾತ್ಮಕವಾಗಿದ್ದು ಮತ್ತು ಒಂದು ಪಕ್ಷದ ಅಸ್ಮಿತೆಗೆ ಕಾರಣೀಭೂತ ಆಗಿದ್ದಂಥದ್ದು ಯಾವುದಾದ್ರೂ ಇದ್ದರೆ ಅದು ಮಹಾರಾಷ್ಟ್ರದ ಚುನಾವಣೆ. ಈಗ ನೋಡಿ, ಆರು ಪಕ್ಷಗಳು ಚುನಾವಣೆಗೆ ನಿಂತಿದ್ದು. ಭಾರತೀಯ ಜನತಾ ಪಾರ್ಟಿ, ಏಕನಾಥ್ ಶಿಂದೆ ಶಿವಸೇನೆ, ಜೊತೆಗೆ ಅಜಿತ್ ಪವಾರ್ ಅವರ ಬಣ. ಅಜಿತ್ ಪವಾರ್ ಕೂಡ ಮೂವತ್ತ್ನಾಲ್ಕು ಸ್ಥಾನಗಳನ್ನು ಗೆದ್ದಿದ್ದಾರೆ. ಕಳೆದ ಬಾರಿ ಒಂದು ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾಗಿದ್ದ ಈ ಮನುಷ್ಯ ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಮೂವತ್ತ್ನಾಲ್ಕು ಸ್ಥಾನಗಳನ್ನು ಅದು ಪಶ್ಚಿಮಿ ಮಹಾರಾಷ್ಟ್ರದಲ್ಲಿ ಗೆದ್ದಿದ್ದಾರೆ. ಅಲ್ಲಿಗೆ ಶರದ್ ಪವಾರ್ ಬಣಕ್ಕಿಂತ ಅಜಿತ್ ಪವಾರ್ ಬಣ ಹೆಚ್ಚು ಸದೃಢವಾಗಿದೆ ಮಹಾರಾಷ್ಟ್ರದಲ್ಲಿ ಅನ್ನೋದು ಖಚಿತ ಆಯಿತು. ಈ ಕಡೆ ಉದ್ಧವ್ ಠಾಕ್ರೆ, ಕಾಂಗ್ರೆಸ್ಸು, ಶರದ್ ಪವಾರ್ ಇತ್ತು. ಈಗ ಆರು ಪಕ್ಷಗಳು ಹೋಗಿ ಮುಂದಿನ ಕಾಲಮಾನದಲ್ಲಿ, ಮುಂದಿನ ದಿನಮಾನಗಳಲ್ಲಿ ಮೂರು ಪಕ್ಷಗಳು ಮಾತ್ರ ಅಲ್ಲಿ ಉಳ್ಕೋತವೆ. ಒಂದು ಶಿವಸೇನೆ, ಇನ್ನೊಂದು ಎನ್ ಸಿ ಪಿ, ಮೂರನೇದು ಭಾರತೀಯ ಜನತಾ ಪಾರ್ಟಿ. ಮುಂಚೆ ಹೇಗಿತ್ತು ಅದೇ ಸ್ಥಿತಿಗೆ ತ್ರಿಕೋಣ ಸ್ಪರ್ಧೆಗೆ ಮಹಾರಾಷ್ಟ್ರದ ರಾಜಕೀಯ ಪಡಸಾಲೆ ಸಿದ್ಧ ಆಗುವಂಥ ದಿನಮಾನಗಳು ಬಂದಿದ್ದಾವೆ. ಅದಕ್ಕಿಂತ ದೊಡ್ಡ ವಿಷಯವೇನೆಂದರೆ ಭಾರತೀಯ ಜನತಾ ಪಾರ್ಟಿ ಈ ಮಟ್ಟಿನ ಐತಿಹಾಸಿಕ ವಿಜಯವನ್ನು ಅಲ್ಲಿ ನೋಡಿಯೇ ಇರಲಿಲ್ಲ. ಅಂಥದ್ದೊಂದು ವಿಜಯ ಲಭ್ಯ ಆಗುವ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಮಾಡಿದಂಥ ತಪ್ಪನ್ನು, ಪ್ರಮಾದವನ್ನು ಈ ಬಾರಿ ಮತದಾರ ಮಾಡಲಿಲ್ಲ. ಹಿಂದೂಗಳ ಒಗ್ಗಟ್ಟಿಗೆ ಬೆಲೆ ಬೆಲೆ ಇದೆ ಅನ್ನುವುದು ಮತ್ತೊಂದು ಸಲ ಸಾಬೀತಾಯಿತು. ಜಿಹಾದಿ ಮನಸ್ಥಿತಿಯವರಿಗೆ, ಯಾರು ಈ ದೇಶದ ಮೂಲಭೂತವಾದಿಗಳಿದಾರೋ, ಯಾರು ತುಷ್ಟೀಕರಣದ ರಾಜಕಾರಣ ಮಾಡ್ತಾರೋ ಅವರನ್ನು ಈ ದೇ ಈ ರಾಜ್ಯದ ಮತದಾರ, ಮಹಾರಾಷ್ಟ್ರದ ರಾಜ್ಯದ ಮತದಾರ ಮೂಲೆಗೆ ಸ ತಳ್ಳಿದ್ದಾನೆ ಅನ್ನೋದು ಸ್ಪಷ್ಟವಾಗಿದೆ. ಸಂಪೂರ್ಣವಾದ ಮಾಹಿತಿಯೊಂದಿಗೆ, ನಿಖರ ಅಂಕಿಅಂಶಗಳೊಂದಿಗೆ ಮತ್ತೆ ಇನ್ನೊಂದು ಗಂಟೆಯಲ್ಲಿ ಲೈವ್ ಬರ್ತೇನೆ, ತಮ್ಮ ಜೊತೆ ಮುಕ್ತವಾಗಿ ಮಾತಾಡ್ತೇನೆ. ಸದ್ಯದ ಅಪ್ಡೇಟನ್ನು ತಮಗೆ ಕೊಡಲಿಕ್ಕಾಗಿ ಸಂಚಿಕೆಯನ್ನು ಮಾಡಲಾಯಿತು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.